ನಮಸ್ಕಾರ, ನನ್ನ ಹೆಸರು ಮೋಹನ್ ಕುಮಾರ್ ಅಂತೇಳಿ, ತಿಪಟೂರು ತಾಲೂಕು, ತುಮಕೂರು ಜಿಲ್ಲೆ, ಬೀರ್ಸಂದ್ರ ನಮ್ಮೂರು. ನಾವು ಸುಮಾರು ಎರಡು ಸಾವಿರದ ಆರರಿಂದ ನೈಸರ್ಗಿಕ ಕೃಷಿ ಮಾಡ್ತಾಯಿದ್ದೀವಿ. ಈ ನೈಸರ್ಗಿಕ ಕೃಷಿ ನಮ್ಮ ತೋಟದಲ್ಲಿ ಏನೆಲ್ಲ ಉತ್ಪನ್ನಗಳನ್ನು ಬೆಳೀತಾ ಇದ್ದೀವಿ ಮತ್ತು ಮೌಲ್ಯವರ್ಧನೆಯನ್ನು ಹೇಗೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ, ನಮ್ಮ ತೋಟದಲ್ಲಿ ಏನೇನು ಮೌಲ್ಯವರ್ಧನೆಗೆ ಸಾಮಾನು ಸಿಗ್ತವೆ ಅಂತೇಳಿ ನಿಮಗೆ ಒಂದು ಕಿರು ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ಎಲ್ರಿಗೂ ಸ್ವಾಗತ, ಬನ್ನಿ. ಇದು ಸುಮಾರು ಒಂದು ಎರಡೂವರೆ ಎಕರೆ ಇರ್ತಕ್ಕಂಥ ನೈಸರ್ಗಿಕ ಕೃಷಿ ತೋಟ. ಈ ತೋಟದಲ್ಲಿ ತೆಂಗು, ಅಡಿಕೆ, ಬಾಳೆ, ನುಗ್ಗೆ ಗಿಡ, ಬಟರ್ ಫ್ರೂಟು, ಮತ್ತು ಕಿತ್ತಲೆ ಗಿಡ, ಮೋಸಂಬಿ ಗಿಡ, ಸೀಬಿ ಗಿಡ, ಮಾವಿನ ಗಿಡ, ಹಲಸಿನ ಗಿಡ, ಹೀಗೆ ಹಲವು ಜಾತಿಯ ಹಣ್ಣಿನ ಪ್ರಭೇದದ ಗಿಡಗಳು ಇದೆ. ಇವುಗಳಲ್ಲಿ ಬಂದಂಥ ಉತ್ಪನ್ನಗಳನ್ನು ಉಪಯೋಗಿಸ್ಕೊಂಡು ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡಿದಾಗ ರೈತ ಸ್ವಾವಲಂಬಿಯಾಗಿ, ಸ್ವಾಭಿಮಾನಿಯಾಗಿ ತನ್ನ ವಸ್ತುಗಳನ್ನು ಮನೆಯಲ್ಲೇ ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡೋದು ನಮ್ಮ ಉದ್ದೇಶ, ಮತ್ತು ಅದು ಕೂಡ ನಡೀತಾ ಇದೆ. ಈ ನಮ್ಮ ತೋಟದಲ್ಲಿ ತೆಂಗು ಮುಖ್ಯ ಬೆಳೆಯಾಗಿದ್ದು, ಇದರಲ್ಲಿ ಹಲವಾರು ರೋಗಬಾಧೆ, ಕೀಟಬಾಧೆ ಜಾಸ್ತಿ ಆಗಿದೆ ಇವತ್ತಿನ ಕಾಲದಲ್ಲಿ. ಯಾಕೆ ಅಂದರೆ ನಮ್ಮ ವಾತಾವರಣ ಕಲುಷಿತವಾಗಿದೆ, ಈ ನಮ್ಮ ಗಾಳಿ ಕಲುಷಿತವಾಗಿದೆ, ಮತ್ತು ನಮ್ಮ ನೀರು ತುಂಬ ಆಳದ ನೀರನ್ನು ಎತ್ತಾ ಇದ್ದೀವಿ. ಹಂಗಾಗಿ ಈ ತೋಟಕ್ಕೆ ಕೀಟಬಾಧೆ, ರೋಗಬಾಧೆ ಜಾಸ್ತಿ ಆಗಿದೆ. ಇದನ್ನು ಸರಿದೂಗಿಸ್ಬೇಕಂದ್ರೆ ನಾವು ಭೂಮಿಯ ಮೇಲಿನ ಮುಚ್ಚಿಕೆಯನ್ನು ಮಾಡಬೇಕು. ಅಂದರೆ ಹೊದಿಕೆಯನ್ನು ಮಾಡಿ ನಮ್ಮ ಭೂಮಿಯಲ್ಲಿ ತೇವಾಂಶವನ್ನು ಹೆಚ್ಚಿಗೆ ಮಾಡಿ, ಆ ವಾಪ್ಸ ಅಂದರೆ ತೇವಾಂಶವನ್ನು ಕಾಪಾಡ್ಕೊಂಡು ವಾಪ್ಸವನ್ನು ಕ್ರಿಯೇಟ್ ಮಾಡಬೇಕು. ಅದಕ್ಕೆ ನಾವೆಲ್ಲರೂ ಕೂಡ ಜೀವಂತ ಹೊದಿಕೆ ಅಥವಾ ಒಣ ಹೊದಿಕೆಯನ್ನು ಕೊಡೋದ್ರ ಮುಖಾಂತರ ನಮ್ಮ ಭೂಮಿಯ ಮೇಲ್ಪದರದ ತೇವಾಂಶವನ್ನು ಕಾಪಾಡಿಕೊಂಡು ಭೂಮಿಯಲ್ಲಿ ಮರಗಳಿಂದ ಹೆಚ್ಚಿನ ಇಳುವರಿಯನ್ನು ನಾವು ನಿರೀಕ್ಷೆ ಮಾಡ್ಬೋದು ಅಂತ ಒಂದು ನಮ್ಮ ಅಭಿಪ್ರಾಯವಾಗಿರುತ್ತೆ. ಇದು ನಾವು ಸುಮಾರು ಎರಡು ಸಾವಿರದ ಆರರಲ್ಲಿ ನೆಟ್ಟಂತಹ ಇದು ರಸಬಾಳೆ ಗಿಡ. ಇವತ್ತು ಹೆಚ್ಚು ಕಮ್ಮಿ ಒಂದು ಐದು ಕೆ ಜಿ ಇರ್ಬೋದು, ಇಲ್ಲ ನಾಲ್ಕು ಕೆ ಜಿ ಇಲ್ಲ ಐದು ಕೆ ಜಿ ಇದೆ. ಈ ರಸಬಾಳೆ ಗಿಡಕ್ಕೆ ಯಾವುದೇ ಥರನಾದ ಕೀಟಬಾಧೆ, ರೋಗಬಾಧೆ ಏನೂ ಇಲ್ಲ, ಸದೃಢವಾಗಿದೆ, ತುಂಬ ಚೆನ್ನಾಗಿದೆ ಬಾಳೆಗೊನೆ. ಅಲ್ಲಿ ಸುಮಾರು ಹೆಚ್ಚು ಕಮ್ಮಿ ಹದಿನೆಂಟು ವರ್ಷದಿಂದ ಈ ಬಾಳೆ ನಿರಂತರ ಫಸಲು ಕೊಡ್ತೈತೆ. ನಮಗೆ ವರ್ಷ ಪೂರ್ತಿ ನಮಗೆ ಬಾಳೆಹಣ್ಣನ್ನು ತರುವ ಅವಶ್ಯಕತೆ ಇಲ್ಲ, ಮತ್ತು ಯಾವುದೇ ಥರದ ಔಷಧಿ ಆಗಲಿ ಗೊಬ್ಬರ ಆಗಲಿ ಇದರ ಅವಶ್ಯಕತೆ ಇದಕ್ಕೆ ಬಂದಿಲ್ಲ. ಮತ್ತು ತುಂಬ ಚೆನ್ನಾಗೂ ಬೆಳೆದೈತೆ. ಇದು ಕಿತ್ಲೆ ಗಿಡ, ಅಲ್ಲಿ ಮೋಸಂಬಿ ಗಿಡ ನೋಡಿದ್ವಿ, ಇದು ಕಿತ್ಲೆ ಗಿಡ, ಮತ್ತು ಅದು ಬೆಣ್ಣೆ ಹಣ್ಣಿನ ಗಿಡ, ಮತ್ತು ಒಂದೆರಡು ಮಾವಿದೆ, ಅಂದರೆ ನಾಟಿ, ಎಲ್ಲ ಮ ನಾಟಿ ತಳಿದೆ. ಇನ್ನು ಅದು ಪಪ್ಪಾಯ.
ಇದು ಒಂದು ದೊಡ್ಡ ಮಾವಿನ ಗಿಡ, ಇದು ಇದು ಕೂಡ ನಾಟಿ ಮಾವಿನ ಗಿಡ. ಮತ್ತು ನೋಡ್ರಿ ಅಲ್ಲಿ ರಸಬಾಳೆ ಗೊನೆ ಬಂದಿರೋದು, ಮತ್ತು ಇದು ಸೀಬಿ ಗಿಡ. ಈ ಥರ ಒಂದು ಜೀವ ವೈವಿಧ್ಯತೆ ಇರ್ತಕ್ಕಂಥ, ಅಂದರೆ ಸಸ್ಯ ವೈವಿಧ್ಯತೆ ಇರ್ತಕ್ಕಂಥ ಈ ತೋಟವನ್ನು ನಿರ್ಮಾಣ ಮಾಡ್ಕೊಂಡ್ರೆ ನಮಗೆ ಒಂದು ಬೆಳೆ ಒಂದು ವರ್ಷ ಇಳುವರಿ ಬರಲ್ಲ ಅಂದರೂ ಕೂಡ ಇನ್ನೊಂದು ಬೆಳೆಯಲ್ಲಿ ಒಳ್ಳೆ ಇಳುವರಿ ಬಂದಿರುತ್ತೆ, ನಮಗೆ ಲಾಭದಾಯಕವಾದ ಕೃಷಿಯಾಗಿರುತ್ತೆ. ಮತ್ತು ಈ ಭೂಮಿಯಲ್ಲಿ ನಮಗೆ ಇಲ್ಲಿ ನೋಡ್ಬೋದು ನೀವು, ಈ ಭೂಮಿಯಲ್ಲಿ ಒಂದು ಥರದ ಕಳೆ ಜಾತಿಯ ಗಿಡ ಇದೆ. ಇದು ಆ್ಯಕ್ಚುಲಿ ಫಿರೋರಿಯಾ. ಇದರ ಇದರ ಬೇರುಗಳಲ್ಲಿ ಗಂಟುಗಳಿರುತ್ತೆ. ಈ ಗಂಟುಗಳು ಏನು ಮಾಡ್ತವೆ ಅಂದರೆ ಸಾರಜನಕವನ್ನು ಸ್ಥಿರೀಕರಣ ಮಾಡ್ತವೆ. ಈ ಸಾರಜನಕ ಸ್ಥಿರೀಕರಣ ಮಾಡೋದ್ರಿಂದ ನಮ್ಮ ಈ ಮಣ್ಣಿನ ರಸಸಾರ, ಇಂಗಾಲದ ಜಾ ಇಂಗಾಲದ ಅಂಶ ಜಾಸ್ತಿಯಾಗಿ ಮಣ್ಣು ಫಲವತ್ತತೆ ಹೆಚ್ಚಾಗುತ್ತೆ. ನಮ್ಮ ತೋಟದಲ್ಲಿ ಸುಮಾರು ಒಂದು ಒಂದೂವರೆ ಸಾವಿರ ಎರಡು ಸಾವಿರ ಗಿಡಗಳು ನುಗ್ಗೆ ಗಿಡಗಳನ್ನು ಹಾಕಿದ್ದೀವಿ. ಯಾಕೆ ಅಂದರೆ ಇದು ಕೂಡ ಒಂದು ಸಾರಜನಕ ಸ್ಥಿರೀಕರಣ ಮಾಡ್ತಕ್ಕಂಥ ಉಪಯೋಗಿ ಬೆಳೆ. ಅಂದರೆ ನುಗ್ಗೆಯಲ್ಲಿ ಸುಮಾರು ಯಾವುದು ವೇಸ್ಟ್ ಅನ್ನೋದೇ ಇಲ್ಲ. ಒಂದು ಕಡ್ಡಿಗಳು ಗೊಬ್ಬರ ಆಗುತ್ತೆ ಅನ್ನೋದು ಬಿಟ್ಟರೆ ಮಿಕ್ಕಿದಂತೆ ಎಲೆಗಳಿಂದ ನಾವು ಚಟ್ನಿ ಪುಡಿ ಉಪಯೋಗಿಸ್ಬೋದು, ಸಾಂಬಾರುಗಳು ಮನೆಗಳಲ್ಲಿ ಸಾಂಬಾರು ಮಾಡ್ಕೋಬೋದು. ಇನ್ನು ಕಾಯಿ ಮತ್ತು ಹೂವು ಎಲ್ಲದರಿಂದಲೂ ಕೂಡ ಈ ನುಗ್ಗೆ ಬಹು ಉಪಯೋಗಿ ಬೆಳೆಯಾಗಿದೆ. ನಮ್ಮಲ್ಲಿ ಎಲ್ಲ ಕಡೆ ಎಲ್ಲ ಕಡೆ ನುಗ್ಗೆ ಇದೆ. ಎಲ್ಲ ಕಡೆ ನೀವು ನೋಡಿದ ಕಡೆ, ಕಣ್ಣು ಹಾಯಿಸಿದ ಕಡೆ ಎಲ್ಲ ಕೂಡ ನುಗ್ಗೆ ಸಿಗುತ್ತೆ. ಇದರಿಂದ ನಮ್ಮ ತೋಟದಲ್ಲಿರ್ತಕ್ಕಂಥ ಸಾರಜನಕದ ಅಂಶ ಜಾಸ್ತಿ ಆಗುತ್ತೆ. ಇನ್ನು ಮುಂದೆ ಹೋಗ್ತಾ ಇಲ್ಲಿ ಒಂದೆರಡು ಉಳ್ಕೊಂಡಿದೆ ಪಳುವಳಿಕೆ ಥರ, ಅಂದರೆ ತುಂಬ ಇದ್ದು ಏನು ಈ ಏಲಕ್ಕಿ ಗಿಡಗಳು. ಈ ಏಲಕ್ಕಿ ಗಿಡ ಭಾಳ ಭಾಳ ಚೆನ್ನಾಗಿತ್ತು ಈಗ ಎರಡು ವರ್ಷದ ಹಿಂದೆ. ಮತ್ತು ಮಳೆ ಬಂದು ಸ್ವಲ್ಪ ವೀಕ್ ಆಯಿತು. ಈಗಲೂ ಕೂಡ ನೋಡಿ ಏಲಕ್ಕಿ ಕಾಯಿ ಬಿಟ್ಟಿದೆ, ಆದರೆ ಪ್ರಮಾಣ ಕಮ್ಮಿ ಇದೆ, ಅಂದರೆ ತುಂಬ ಜಾ ಜಾಸ್ತಿ ಬಿಡೋದು ಕಡಿಮೆ ಆಗಿದೆ. ಹೋದನೇ ವರ್ಷ ಒಂದು ಒಂದೊಂದೂವರೆ ಕೆ ಜಿ ಸಿಕ್ಕಿತ್ತು, ಅದ್ರ ಹಿಂದಿನ ವರ್ಷ ಒಂದು ಮೂರು ನಾಲ್ಕು ಕೆ ಜಿ ಸಿಕ್ಕಿತ್ತು. ನಾನು ನಿಮಗೆ ಫಿರೋರಿಯಾದ ಬಗ್ಗೆ ಹೇಳ್ತಾ ಇದ್ದೆ. ಫಿರೋರಿಯಾ ಅಂದರೆ ಇದು ಒಂದು ಹೆಸರು ಕಾಳು ಜಾತಿಯ ಗಿಡ. ಅಂದರೆ ಇದು ಕಾಡು ಹೆಸರು ಅಂತ ಹೇಳಿ ಇದರ ಕನ್ನಡ ಹೆಸರು, ಇಂಗ್ಲೀಷಲ್ಲಿ ಫಿರೋರಿಯಾ ಅಂತಾರೆ. ಇದು ಕೂಡ ನಮ್ಮ ಸಾವ ಸಾವಯವ ಇಂಗಾಲವನ್ನು ಜಾಸ್ತಿ ಮಾಡೋದಕ್ಕೆ, ಅಂದರೆ ಭೂಮಿಯಲ್ಲಿ ಸಾರಜನಕವನ್ನು ಜ ಹೆಚ್ಚು ಮಾಡಲು ಇದು ಕೂಡ ಉಪಯೋಗಿ ಬೆಳೆಯಾಗಿದೆ. ನಮ್ಮ ತೋಟದಲ್ಲಿ ಮಲ್ಚಿಂಗ್ ಹೇಗೈತೆ ಅಂತ ನೋಡ್ಬೋದು ನೀವು. ನೋಡಿ, ಇದು ಗೆದ್ದೆಲುಗಳು ಗೆದ್ದೆಲುಗಳು ತುಂಬ ಗೆದ್ದೆಲುಗಳಿದೆ. ಮತ್ತು ನಮ್ಮ ಮಣ್ಣು ಅಷ್ಟೇ, ತೇವ ಮಳೆ ಬಂದಿರೋದ್ರಿಂದ ಸ್ವಲ್ಪ ತೇವ ಕಾಣುತ್ತೆ. ನೋಡಿ ಎಷ್ಟು ಹಗುರವಾದ ಮಣ್ಣು, ಮತ್ತು ಕಪ್ಪು ಆಗಿದೆ, ಎಲ್ಲ ಎಲ್ಲ ಗೊಬ್ಬರವಾಗಿ ರೆಡಿಯಾಗಿದೆ. ಅಂದರೆ ಇದು ನಮ್ಮ ಮರಗಳಿಗೆ ಪೂರಕ ಅಂಶಗಳನ್ನು ಒದಗಿಸುವಲ್ಲಿ ಈ ಮಲ್ಚಿಂಗು ಕಾಪಾಡ ಇರುತ್ತೆ.
ಈ ಮಲ್ಚಿಂಗ್ ಮಾಡೋದ್ರಿಂದ ಏನಪ್ಪ ಆಗುತ್ತೆ ಅಂದರೆ, ಸೂರ್ಯನ ನೇರವಾದ ಬಿಸಿಲು ಭೂಮಿಗೆ ಬೀಳದೇ ಇದ್ದಾಗ ಇಲ್ಲಿ ತೇವಾಂಶ ಇರುತ್ತೆ ಮತ್ತು ಜೀವಾಣುಗಳು ಹೆಚ್ಚು ಕ್ರಿಯಾತ್ಮಕವಾಗಿ ಕೆಲಸ ಮಾಡ್ತವೆ. ಸೂರ್ಯನ ಬಿಸಿಲು ನೇರವಾಗಿ ಭೂಮಿ ಬಿದ್ದಾಗ ಏನಾಗುತ್ತೆ ಅಂದರೆ ಭೂಮಿಯ ಫಲವತ್ತತೆ ಕಮ್ಮಿ ಆಗುತ್ತೆ. ಯಾಕೆ ಅಂದರೆ ಬಿಸಿಲು ಬಿದ್ದಾಗ ನೀರಿನ ಅಂಶ ಡ್ರೈ ಆಗಿ ಅದು ಒಣಗುತ್ತೆ, ಅಲ್ಲಿರ್ತಕ್ಕಂಥ ಜೀವಾಣುಗಳು ಸಾಯ್ತಾ ಹೋಗ್ತವೆ. ಈ ರೀತಿ ಮಲ್ಚಿಂಗ್ ಕೊಡೋದ್ರಿಂದ ಏನಾಗುತ್ತೆ, ಹೊದಿಕೆ ಕೊಡೋದ್ರಿಂದ ಜೀವಾಣುಗಳು ಬದುಕುತ್ತವೆ ಮತ್ತು ನಮ್ಮ ಮರಗಳ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ನೀವು ಇಲ್ಲಿ ನೋಡ್ಬೋದು ನೋಡಿ, ಇಲ್ಲಿ ನುಗ್ಗಿದ್ದು ಅಲ್ಲಿ ತೋರಿಸಿನಲ್ಲ, ಇಲ್ಲೂ ಎಲ್ಲ ನುಗ್ಗಿ ಇದೆ. ಮತ್ತು ಇದೆಲ್ಲ ಫಿರೋರಿಯಾ. ಈಗ ಬ್ರಷ್ ಕಟ್ರಲ್ಲಿ ಎಲ್ಲ ಕಟ್ ಮಾಡಿದ್ದೀವಿ. ಈಗೆಲ್ಲ ಹೊಸ್ದಾಗಿ ಚಿಗುರು ಹೊಡಿತಾ ಐತೆ, ಎಲ್ಲ ಕಡೆ ಎಲ್ಲ ಕಡೆ ಚಿಗುರು ಬರ್ತಾ ಐತೆ. ಮುಂದೆ ನೋಡಿ ಅಲ್ಲೊಂದು ಹಲಸಿನ ಮರ ಇದೆ, ನಾ ನಾವು ಹಾಕಿದ್ದೆ ಆ್ಯಕ್ಚುಲಿ. ಇನ್ನು ಮುಂದೆ ನಮ್ಮ ಅಜ್ಜಿ ಹಾಕಿದ ಹಲಸಿನ ಮರವನ್ನು ನೋಡೋಣ ಬನ್ನಿ. ನಮ್ಮ ಅಜ್ಜಿ ಹಾಕಿದಂಥ ಹಲಸಿನ ಮರ ಇದು. ತುಂಬ ಇಷ್ಟಪಟ್ಟು ನಾವೆಲ್ಲರೂ ಕೂಡ, ನಮ್ಮ ಮನೆಯವರು, ನಮ್ಮ ಅಕ್ಕಂದರು, ಅಣ್ಣಂದರು ಎಲ್ಲರೂ ಕೂಡ ಇಷ್ಟಪಟ್ಟಿರ್ತಕ್ಕಂಥ ಒಂದು ಹಲಸಿನ ಮರ. ಇದರಲ್ಲಿ ತುಂಬ ರುಚಿಕರವಾದ ಹಣ್ಣು ಸಿಗುತ್ತೆ. ನಾವು ಸುಮಾರು ಇದು ಒಂದು ಮೂವತ್ತು ವರ್ಷದ ಹಲಸಿನ ಮರ ಇದು. ಸುಮಾರು ಒಂದು ಒಂದೂವರೆ ಕುಂಟೆಯಲ್ಲಿ ಇದೆ ಇದೆ ಹೆಚ್ಚು ಕಮ್ಮಿ ಅಪ್ರಾಕ್ಸಿಮೇಟ್ಲಿ. ಇದರಲ್ಲಿ ನಾವು ಒಂದು ಲೆಕ್ಕ ಮಾಡಿದ್ವಿ, ಅಂದರೆ ಲೆಕ್ಕ ಅಂದರೆ ಇಷ್ಟು ವರ್ಷದವರೆಗೆ ನಾವು ಲೆಕ್ಕ ಮಾಡಿರಲಿಲ್ಲ. ನೆಂಟರಿಗೆ, ಇಷ್ಟರಿಗೆ, ಅಣ್ಣ ತಮ್ಮದಿರಿಗೆ ಎಲ್ಲ ಕೊಡ್ತಾಯಿದ್ವಿ ಯಾರೋ ಬಂದವರಿಗೆ. ಈ ಸಾರಿ ಇದ್ರದ್ದು ಮೌಲ್ಯವರ್ಧನೆ ರೂಪ ನೋಡಬೇಕು ಅಂತೇಳಿ ಮಾಡಿದ್ವಿ. ಇದರಲ್ಲಿ ಸುಮಾರು ಒಂದು ಒಂದು ಇನ್ನೂರೈವತ್ತರಿಂದ ಮುನ್ನೂರು, ಅಂದರೆ ಎರಡು ಕೆ ಜಿಯಿಂದ ನಾಲ್ಕು ಕೆ ಜಿ ಅಷ್ಟೇ ಇದು ದಪ್ಪ ಆಗೋದು, ತುಂಬ ದಪ್ಪ ಆಗಲ್ಲ. ಒಂದು ಮುನ್ನೂರು ಅಡಿಕೆ ಹಲಸಿನ ಸಸ್ಯ, ಹಲಸಿನ ಕಾಯಿಗಳು ಸಿಕ್ತು. ಸುಮಾರು ಇಪ್ಪತ್ತ ಎರಡು ಸಾವಿರ ರೂಪಾಯಿ ದುಡ್ಡು ಇದರಲ್ಲಿ ಇದು ಆಗಿದೆ. ಅಂದರೆ ನಮಗೆ ಒಂದು ಮರ, ತೆಂಗಿನ ಮರ ಎಷ್ಟು ಆದಾಯ ಕೊಡುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ ಈ ಹಲಸಿನ ಮರ ಮಾತ್ರ ಒಂದು ವರ್ಷದಲ್ಲಿ ಇಪ್ಪತ್ತೆರಡು ಸಾವಿರ ರೂಪಾಯಿ ಕೊಟ್ಟಿದೆ. ಇದರಲ್ಲಿ ಮೌಲ್ಯವರ್ಧನೆ ಮಾಡಿದರೆ ಇನ್ನೂ ಇನ್ನೂ ಚೆನ್ನಾಗಿ ಸಿಗುತ್ತೆ. ಬಟ್ ಆದರೆ ಬರೀ ಹಣ್ಣನ್ನೇ ಮಾರಿದ್ದೀವಿ. ತುಂಬ ರುಚಿಕರವಾದ ಹಣ್ಣು. ಇದಕ್ಕೆ ನಮ್ಮ ಅಣ್ಣ ಹೆಸರಿಕ್ಕಿದ್ದಾರೆ, ಶಂಭು ಶಿವ ಶಂಕರ ಹಲಸು ಅಂತೇಳಿ. ಅಂದರೆ ನನ್ನ ತಾತಂದಿರು, ಅಜ್ಜಿಯರು, ಅಮ್ಮನ ಹೆಸರು ಎಲ್ಲವೂ ಸೇರಿ ಇದು ಶಂಭೋ ಶಿವ ಶಂಕರ ಹಲಸು ಅಂತೇಳಿ ಮಾಡಿದ್ದೀವಿ. ಲಾಸ್ಟ್ ಟೈಮು ಈ ಮೈಸೂರಿನ ಒಂದೇನು ಹಲಸಿನ ಮೇಳಕ್ಕೆ ಇದನ್ನ ತಗೊಂಡೋಗಿ ಪ್ರದರ್ಶನ ಕೂಡ ಮಾಡಿದ್ದು. ನಮ್ಮ ತಿಪಟೂರು ಹಲಸಿನ ಮೇಳದಲ್ಲೂ ಕೂಡ ಇದನ್ನ ಪ್ರದರ್ಶನ ಮಾಡಿದ್ದು. ತುಂಬ ಇಷ್ಟಪಟ್ಟಿದ್ರು ಜನ ಕೂಡ. ಒಳ್ಳೆಯ ರುಚಿಕರವಾಗಿದೆ, ಸ್ವಾದಿಷ್ಟವಾಗಿದೆ, ಮತ್ತು ಗಟ್ಟಿತನವಿದೆ, ಅದು ತುಂಬ ಗಟ್ಟಿರುತ್ತೆ. ಹಾಗಾಗಿ ಹೆಚ್ಚು ದಿನ ಇಟ್ಟು ಕೂಡ ತಿನ್ಬೋದು. ಇದು ನೆಕ್ಸ್ಟ್ ಇದ್ರದ್ದು ಚಿಪ್ಸ್ ಮಾಡ್ತೀವಿ. ಮುಂದಿನ ವರ್ಷ ಇದ್ರದ್ದು ಹಲಸಿನಕಾಯಲ್ಲಿ ಚಿಪ್ಸ್ ಮಾಡಿ ಅದರಲ್ಲಿ ಮೌಲ್ಯವರ್ಧನೆಯಲ್ಲಿ ಎಷ್ಟು ಲಾಭ ಬರುತ್ತೆ ಅಂತೇಳಿ ಒಂದು ಇನ್ನೊಂದು ವಿಡಿಯೋ ಮಾಡ್ತೀವಿ. ಈ ಈ ಹಲಸಿನ ಮರ ಒಂದು, ಮತ್ತು ಇಲ್ಲಿ ಪಪ್ಪಾಯಿ ಮರ ಇದೆ, ಮತ್ತು ಇನ್ನೊಂದು ಹಲಸಿನ ಮರ ಇದೆ. ಅದು ಸ್ವಲ್ಪ ಚಂದ್ರ ಹಲಸು ಟೈಪ್ ಬರುತ್ತೆ, ಕೆಂಪಿರುತ್ತೆ. ಅದು ಚಿಪ್ಸ್ ಜಾತಿದಲ್ಲ, ಬಟ್ ಆದ್ರೆ ಅದ್ರೂ ಕೂಡ ಒಳ್ಳೆ ಈಲ್ಡ್ ಬರುತ್ತೆ. ಏಲಕ್ಕಿ ಬಾಳೆ ಅಂದರೆ ನಮ್ಮ ತೋಟದಲ್ಲಿ ಮೂರು ವಿಂಗಡಣೆ ಮಾಡಿದರೆ ಮೊದಲನೇದು ತೆಂಗು, ಅಡಿಕೆ, ನಂತರ ಇರೋದೇ ನಮ್ಮದು ಏಲಕ್ಕಿ ಬಾಳೆ. ಇದನ್ನ ನಮ್ಮ ಕಡೆ ಪುಟ್ಟ ಬಾಳೆ ಅಂತಲೂ ಅಂತಾರೆ. ಇದು ಕೂಡ ಇಪ್ಪತ್ತು ವರ್ಷದ ಹತ್ರ ಹತ್ರ ಆಗಿದೆ, ಹತ್ತೊಂಬತ್ತು ಇಪ್ಪತ್ತು ವರ್ಷ ಆಗಿದೆ, ಎರಡು ಸಾವಿರದ ಆರರ ಹಾಕಿದ್ದು. ಬಾಳೆ ಸುಮಾರು ಐದು ಕೆ ಜಿ ಆರು ಕೆ ಜಿ ಥರ ಬರ್ತಾ ಇದೆ. ಮತ್ತು ಇದು ನಮ್ಮದು ತೆಂಗು, ತೆಂಗು ಸುಮಾರು ಒಂದು ಮೂವತ್ತೈದು ವರ್ಷದ ಇದು ತೆಂಗಿನ ಸಸಿಗಳಿದು. ಇನ್ನು ಆ ಕೆಳಗಡೆ ಭಾಗದ್ದೆಲ್ಲ ಮೊದಲು ನೋಡಿರಲ್ಲ, ಅದು ಒಂದು ನಲವತ್ತೈದು ವರ್ಷದ ತೆಂಗಿನ ಗಿಡಗಳು. ಇದರಲ್ಲಿ ಸುಮಾರು ಒಂದು ನೂರಿಪ್ಪತ್ತರಿಂದ ನೂರೈವತ್ತು ಕಾಯಿ ತನಕ, ಕೆಲವು ಹತ್ತು ಕಾಯಿ ಬಿಟ್ಟು ಕೊಟ್ಟಿರತಕ್ಕಂಥ ಗಿಡಗಳು ಇದೆ, ಇಲ್ಲ ಅಂತಲ್ಲ. ಬಟ್ ಈ ವರ್ಷ ಬೇಸಿಗೆ ಆಗಿದ್ದರಿಂದ ತುಂಬ ಬಿಸಿಲಿದ್ದರಿಂದ ಸ್ವಲ್ಪ ಎಳ್ನೀರನ್ನು ಕೊಟ್ವಿ. ಎಳ್ನೀರು ಒಂದು ಒಳ್ಳೆ ರೇಟ್ ಸಿಕ್ತು, ಒಂದು ಇಪ್ಪತ್ತೈದು ರೂಪಾಯಿ ನನಗೆ ಎಳ್ನೀರನ್ನು ಕೊಟ್ವಿ. ಮತ್ತು ಅಡಿಕೆ, ಅಡಿಕೆ ನಮ್ಮದು ತುಂಬ ಉತ್ಕೃಷ್ಟವಾಗಿ ಅಂತ ಇಲ್ಲ ಅಂತ ಅಂತ ಅಂದ್ಕೊಂತೀವಿ. ಬಟ್ ಅದ್ರ ಇಳುವರಿಯಲ್ಲಿ ಲೆಕ್ಕ ಹಾಕಿದರೆ ಸರಾಸರಿ ಎರಡೂವರೆ ಕೆ ಜಿಯಿಂದ ಮೂರು ಕೆ ಜಿ ಒಣ ಅಡಿಕೆ ಸಿಗುತ್ತೆ ನಮಗೆ. ಕೆಲವು ಮರಗಳು ವೀಕ್ ಆಗಿದ್ರೂ ಕೂಡ ಕೆಲವು ಮರಗಳಲ್ಲಿ ಒಳ್ಳೆ ಇಳುವರಿ ಬರುತ್ತೆ, ಮತ್ತು ತೂಕ ಜಾಸ್ತಿ ಇರುತ್ತೆ. ಕೆಲ ಎಲ್ಲರೂ ಕೇಳ್ತಾರೆ ನಿಮ್ದೇನು ಹಿಂಗೆ ತೂಕ ಬರುತ್ತಲ್ಲ ಅಂತೇಳಿ. ಇದಕ್ಕೆಲ್ಲ ಕಾರಣ ನೈಸರ್ಗಿಕ ಕೃಷಿ ಮತ್ತು ನಾವು ಈ ತೇವಾಂಶವನ್ನು ಕಾಪಾಡಿರುವ ರೀತಿ. ಇನ್ನು ತೆಂಗು ಅಷ್ಟೇ, ನಮ್ಮದು ಸರಾಸರಿ ನೂರ ಎಪ್ಪತ್ತು ಕೆ ಜಿ, ಒಂದು ಸಾವಿರಕ್ಕೆ ನೂರ ಎಪ್ಪತ್ತು ಕೆ ಜಿ ತೂಕ ಬರುತ್ತೆ, ತುಂಬ ತೂಕ ಇರುತ್ತೆ. ಒಂದು ತೆಂಗಿನಕಾಯಿ ಹೆಚ್ಚು ಕಮ್ಮಿ ಎರಡು ಕೆ ಜಿಯಿಂದ ಎರಡು ಕಾಲು ಕೆ ಜಿ ತನಕ ಇರುತ್ತೆ. ಅಂದರೆ ಸಿಪ್ಪೆ ಬೆರೆಸೆ, ಸಿಪ್ಪೆಯನ್ನು ತೆಗೆದ್ರೆ ಸಾ ಒಂದು ಕೆ ಜಿ ಮುನ್ನೂರು ಗ್ರಾಮು, ಒಂದು ಕೆ ಜಿ ನಾನ್ನೂರು ಗ್ರಾಮ್ ತನಕಲೂ ಕಾಯಿಗಳು ತೂಕ ಬರ್ತವೆ. ಈ ತೆಂಗಲ್ಲಿ ಬಹು ಉಪಯೋಗಿಯಾಗಿ ನಾವು ಮಿಠಾಯಿಗಳು ಮಾಡ್ತೀವಿ ಮನೆಯಲ್ಲಿ. ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಮಿಠಾಯಿಗಳು ಮಾಡ್ತೀವಿ, ಚಟ್ನಿ ಪುಡಿಗಳು ಮಾಡ್ತೀವಿ, ರಾಗಿ ಹುರಿ ಹಿಟ್ಟು ಮಾಡ್ತೀವಿ. ಇದನ್ನ ನೋಡ್ತಾ ಹೋಗೋಣ ಮುಂದೆ ಬನ್ನಿ.